ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಪವಿಮಹಿ. ಇವತ್ತು ಸಂಡೇ, ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಲಾಸ್ಟ್ ವಿಡಿಯೋನ ನೋಡಿದರೆ ಗೊತ್ತಿರುತ್ತೆ, ನಾವು ಹೊಸ ಕಾರನ್ನು ಖರೀದಿ ಮಾಡಿದ್ವಿ. ಇನ್ ಕೇಸ್ ಯಾರಾದರೂ ನೋಡಿಲ್ಲ ಅಂತಂದರೆ ಒಂದು ಸಲ ಹೋಗಿ ನೋಡಿ. ಅದಕ್ಕೂ ಮುಂಚೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹೊಸದಾಗಿ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡಿ. ಬೆಳಗ್ಗೆನೇ ಎದ್ದು ತಿಂಡಿ ಮಾಡೋದಕ್ಕೆ ಅಂತ ಬಂದಿದ್ದೀನಿ. ಇನ್ನು ಸ್ನಾನ ಕೂಡ ಆಗಿಲ್ಲ. ಇವತ್ತು ವಾರ ಅಲ್ಲದೇ ಇರೋದ್ರಿಂದ ಬೆಳಿಗ್ಗೆ ಬೆಳಗ್ಗೆನೆ ಪೂಜೆ ಏನು ಮಾಡಲ್ಲ. ಯಾವ ಟೈಮ್ನಲ್ಲಿ ಸ್ನಾನ ಮಾಡ್ತೀವಿ ಆ ಟೈಮ್ಗೆ ದೀಪ ಹಚ್ಚೋದು ಅಷ್ಟೇ. ತಿಂಡಿಗೆ ಅಂತ ಹೇಳಿ ಬಿಸಿಬೇಳೆಭಾತನ ಮಾಡ್ತಾ ಇದ್ದೀನಿ. ನೈಟೇ ಬಟಾಣಿ ಕೂಡ ನೆನೆಸಿದ್ದೆ, ವೆಜಿಟೇಬಲ್ಸ್ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೆ. ಈ ಥರ ಮಾಡಿದಾಗ ಸ್ವಲ್ಪ ಬೇಗ ಕೆಲಸ ಆಗುತ್ತೆ. ಆಲ್ರೆಡಿ ನಾನು ಬಿಸಿಬೇಳೆಭಾತ್ ಮಾಡೋ ವಿಡಿಯೋನ ಅಪ್ಲೋಡ್ ಮಾಡಿರೋದ್ರಿಂದ ಮತ್ತೆ ಏನು ಶೂಟ್ ಮಾಡ್ಕೊಳ್ಳಿಕ್ಕೆ ಹೋಗಲಿಲ್ಲ. ಬಿಸಿಬೇಳೆಭಾತ್ ನಾನು ತುಂಬ ಸಲ ಮಾಡ್ತಾನೆ ಇದ್ದೀನಿ, ಯಾಕಂದರೆ ನಮ್ಮ ಹಸ್ಬೆಂಡ್ಗೆ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನನಗೆ ಇದೇ ಪ್ರೊಸೀಜರಲ್ಲಿ ನಾನು ರೈಸ್ ಬದಲು ನವಣೆನ ಹಾಕ್ತೀನಿ. ನವಣೆ ಬಿಸಿಬೇಳೆಭಾತು ನನಗೆ ತುಂಬ ಇಷ್ಟ ಆಗುತ್ತೆ. ಸೊ ಅವರಿಗೆ ರೈಸ್ ಇಷ್ಟ ಆಗಿರೋದ್ರಿಂದ ಇವತ್ತು ರೈಸ್ನ ಹಾಕಿ ಬಿಸಿಬೇಳೆಭಾತನ್ನ ಮಾಡ್ತಾಯಿದ್ದೀನಿ. ತುಂಬ ಈಸಿಯಾಗಿ ಮಾಡ್ಕೋಬೋದು, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಮಕ್ಕಳೇನಾದರೂ ವೆಜಿಟೇಬಲ್ಸ್ ತಿನ್ನೋದಿಲ್ಲ ಅಂತಂದರೆ ಈ ಥರ ಮಾಡಿಕೊಟ್ಟಾಗ ಅಲ್ಲಿ ಬೇಳೆ ಕೂಡ ಇರುತ್ತೆ, ಹಾಗೆ ವೆಜಿಟೇಬಲ್ಸ್ ಕೂಡ ಎಲ್ಲ ಹಾಕಿರ್ತೀವಿ. ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು, ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಕಡಿಮೆ ಸಮಯದಲ್ಲಿ ಕೂಡ ಇದನ್ನು ಮಾಡ್ಕೋಬೋದು ಬೇಗ ಬೇಗನೆ. ಇವಾಗ ತಿಂಡಿ ಮಾಡಿ ತಿಂಡಿ ಮುಗಿಸಿ ಹೊರಗಡೆ ಹೋಗೋದಿದೆ ಸ್ವಲ್ಪ.
ಸೊ ಇವಾಗ ತಾನೇ ರೆಡಿಯಾಗಿ ಟಿಫನ್ ಎಲ್ಲ ಮುಗಿಸಿ ಕೆಲಸ ಎಲ್ಲ ಮುಗಿಸಿ ರೆಡಿಯಾಗಿ ಬಂದ್ವಿ ಇವಾಗ ತಾನೇ. ಅವತ್ತು ಟೆಂಪಲಲ್ಲಿ ಪೂಜೆ ಮಾಡಿಸ್ಕೊಂಡು ಕಾರ್ ಡೆಲಿವರಿ ಆದ ದಿನ ಟೈಮ್ ಆಯಿತು ಅಂತ ಹೇಳಿ ವಾಪಸ್ ಬಂದ್ಬಿಟ್ಟಿದ್ವಿ. ತುಂಬ ಮಳೆ ಬರ್ತಿತ್ತು. ಸೊ ಹಾಗಾಗಿ ಇವತ್ತು ಹೇಗೂ ಸಂಡೇ ಆಗಿದೆ, ಹೊರಗಡೆ ಹೋಗೋಣ ಅಂತ ಹೇಳಿ ಹೊರಗಡೆ ಊಟಕ್ಕೆ ಹೋಗ್ತಾ ಇದ್ದೀವಿ. ಹಾಗೆ ಪಾಪುನ ಆಟ ಆಡಿಸ್ಕೊಂಡು ಊಟ ಮಾಡ್ಕೊಂಡು ಬರೋಣ ಅಂತ ಹೇಳಿ. ಸಿಸ್ಟರ್ ಕೂಡ ಇದ್ದಾಳೆ. ಸಿಕ್ಕಾಪಟ್ಟೆ ಬಿಸಿಲಿದೆ, ಹೊರಗಡೆ ಹೋಗೋದಕ್ಕೆ ಭಯ ಆಗ್ತಾ ಇದೆ. ನೋಡೋಣ ಇವತ್ತು ನಮ್ಮ ದಿನ ಹೇಗಿರುತ್ತೆ ಅಂತ ಹೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಏನ್ ಸಿನಿಮಾ? ಹೌದಾ, ಬೈಕಲ್ಲಿ ಬಿಸ್ತಿದ್ಯಾ? ಕಾರಲ್ಲಿ ಇರೋದಿಲ್ವಾ? ಸೊ ಅವನಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಟ್ಟಿದೆ. ಒಂದು 1 ಮಂತ್ ಮೇಲೇ ನಮ್ಮ ಹತ್ರ ಕಾರ್ ಇರಲಿಲ್ಲ. ಸೊ ಬೈಕಲ್ಲೆಲ್ಲ ಹೋಗ್ತಿದ್ವಿ ಅವಾಗ. ಇವಾಗ ಕಾರ್ ಬಂದಿರೋದು ಅವನಿಗೆ ಖುಷಿಯಾಗಿದೆ. ಮುಂದೆ ನಿಂತ್ಕೊಂಡಿದ್ದೇನೆ. ಚಿನಿ ಹಾಯ್ ಮಾಡ್ಕಂದ.
ಬಾಯ್ ಬಾಯ್. ನಾವು
ಇವಾಗ ಊಟಕ್ಕೆ ಅಂತ ಹೇಳಿ ಹೋಟೆಲ್ ನಳಪಾಕಕ್ಕೆ ಬಂದಿದ್ದೀವಿ. MTRಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ಅಲ್ಲಿ ಬಿಸಿಬೇಳೆಭಾತ್, ಅದೇ ದೋಸೆ, ಪುಳಿಯೋಗರೆ ಈ ಥರದ್ದು ನಾವು ಮನೆಯಲ್ಲೇ ಮಾಡ್ತಿರ್ತೀವಿ. ಇಲ್ಲಿ ರೊಟ್ಟಿ ಸ್ಪೆಷಲ್ ಆಗಿರುತ್ತೆ, ಜೋಳದ ರೊಟ್ಟಿ. ಅದಷ್ಟು ನನಗೆ ಮಾಡೋಕ್ಕೆ ಬರೋದಿಲ್ಲ. ಸೊ ಇದನ್ನು ಒಂದ್ಸಲ ಟೇಸ್ಟ್ ಮಾಡೋಣ, ತುಂಬ ದಿನ ಆಗಿದೆ ಅಂತ ಹೇಳಿ ಇಲ್ಲಿಗೆ ಬಂದ್ವಿ. ಇಲ್ಲಿ ಯಾವಾಗ ಬಂದರೂ ಅಷ್ಟೇ ತುಂಬಾ ಕ್ರೌಡ್ ಇರುತ್ತೆ, ವೆಯ್ಟ್ ಮಾಡಬೇಕು ನಾವು. ಇವಾಗಲೂ ಅಷ್ಟೇ ತುಂಬಾ ಫಿಲ್ ಆಗಿತ್ತು, ಎಲ್ಲರೂ ವೆಯ್ಟ್ ಮಾಡ್ತಾಯಿದ್ವಿ. ನಾವು ಒಂದು ಹಾಫ್ ಆನ್ ಅವರೇ ವೆಯ್ಟ್ ಮಾಡಿದ್ವಿ. ಆ ನೇಮ್ನೇ ಅಲ್ಲಿ ಎಂಟ್ರಿ ಮಾಡ್ಕೋತಾರೆ, ಆ ನೇಮ್ ಕರೆದಾಗ ನಾವು ಹೋಗಬೇಕು. ಎಲ್ಲರೂ ಫ್ಯಾಮಿಲಿ ಬರೋದ್ರಿಂದ ಸ್ವಲ್ಪ ಜಾಸ್ತಿನೇ ಕ್ರೌಡ್ ಇರುತ್ತೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇವಾಗಲೂ ಅಷ್ಟೇ ನೇಮ್ನ ಎಂಟ್ರಿ ಮಾಡಿಸಿ ವೆಯ್ಟ್ ಮಾಡ್ತಾ ಇದ್ದೀವಿ. ಇಲ್ಲಿ ರೊಟ್ಟಿ ಮಿಲ್ಸ್ ಇರುತ್ತೆ, ಹಾಗೆ ಹೋಳಿಗೆ ಮಿಲ್ಸ್ ಇರುತ್ತೆ, ಚಿರಂಜಿ ಊಟ ಇರುತ್ತೆ. ಟೇಸ್ಟ್ ವೈಸ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾವು ರೊಟ್ಟಿ ಮಿಲ್ಸ್ನ ಟ್ರೈ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀವಿ. ಅದಕ್ಕೆ ಕಾಳು ಪಲ್ಯಗಳಿರುತ್ತೆ ಹಾಗೂ ಬದನೆಕಾಯಿದು ಗ್ರೇವಿ ಇರುತ್ತೆ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ನಾವು ಮೊದಲು ಊಟ ಮುಗಿಸಿ ಆನಂತರ ಪಾಪುನ ಎಲ್ಲರೂ ಗೇಮ್ ಆಡ್ಸೋದಕ್ಕೆ ಕರ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಬಟ್ ಅವನು ಊಟ ಮಾಡ್ದೇನೆ ಹಠ ಮಾಡ್ತಾ ಇದ್ದ. ಫಸ್ಟು ನಾನು ಗೇಮ್ ಆಟ ಆಡಬೇಕು ಅಂತ ಹೇಳಿ ಊಟ ಮಾಡೋದಕ್ಕೂ ಬಿಡ್ತಿರ್ಲಿಲ್ಲ ಅವ್ರ ಪಾಪಂಗೆ. ಹೇಗೋ ಸಮಾಧಾನ ಮಾಡಿಸಿ ಆನಂತರ ಅವನಿಗೆ ಆಟ ಆಡ್ಸೋಣ ಅಂತ ಹೇಳಿ ನಾವು ಲೂಲು ಮಾಲ್ಗೆ ಬಂದ್ವಿ. ಬಟ್ ಇದು ನಾನು ಹೋಗ್ತಾನೆ ಶೂಟ್ ಮಾಡಿಕೊಂಡೆ. ಯಾಕಂತಂದರೆ ಅಲ್ಲಿ ಹೋದಾಗ ಹೈಟಲ್ಲಿ ನಾವು ಅದನ್ನು ನೀಟಾಗಿ ವಿಡಿಯೋ ಮಾಡೋದಕ್ಕಾಗಲ್ಲ ಅಂತ ಹೇಳಿ ಮೊದಲೇ ನಾನು ಈ ಒಂದು ಕ್ಲಿಪ್ನ ತಗೊಂಡೆ. ನನಗೆ ಗೊತ್ತಿರೋ ಪ್ರಕಾರ ಬ್ಯಾಂಗ್ಳೂರಲ್ಲಿ ಲೂಲು ಮಾಲಲ್ಲಿರುವಷ್ಟು ಗೇಮು ಬೇರೆ ಯಾವುದು ಮಾಲಲ್ಲಿ ಇಲ್ಲ ಅನ್ಕೋತೀನಿ. ಸುಮಾರು ಮಾಲ್ಗಳಿಗೆ ಹೋಗಿದ್ದೀವಿ, ಬಟ್ ಇಲ್ಲಿ ಜಾಸ್ತಿ ಗೇಮ್ಸ್ ಇದ್ದಾವೆ. ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳಿಗಾಗಿರ್ಬೋದು ದೊಡ್ಡವ್ರಿಗಾಗಿರ್ಬೋದು. ಹಾಗೆ ನಾವು ಬರ್ತಾ ಕಾರ್ಡು, ಗೇಮ್ದು ಕಾರ್ಡ್ ಮರೆತು ಬಂದ್ವಿ. ಸೊ ಹೊಸದಾಗಿ ಮತ್ತೆ ತಗೋತಿದ್ದಾರೆ ಹಸ್ಬೆಂಡ್. ಅಲ್ಲಿವರೆಗೂ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ಏನೋ ಸ್ವಲ್ಪ ಇಶ್ಯೂ ಆಗಿ ಅಲ್ಲಿ ಗೇಮ್ದು ಕಾರ್ಡ್ ಕೊಡೋ ಸ್ವಲ್ಪ ಲೇಟ್ ಆಗ್ತಾ ಇತ್ತು. ಅಷ್ಟು ನನ್ನ ಮಗನಿಗೆ ಪೇಷನ್ಸ್ ಇರಲಿಲ್ಲ ವೆಯ್ಟ್ ಮಾಡೋ ಅಷ್ಟು, ತುಂಬ ಹಠ ಮಾಡ್ತಾ ಇದ್ದ. ಆಮೇಲೆ ಅಲ್ಲಿ ಮ್ಯಾನೇಜರ್ ಹೇಳಿದ್ರು, ಪರವಾಗಿಲ್ಲ it's okay, ಆಮೇಲೆ ಪೇ ಮಾಡೋರಂತೆ ನೀವು ಅಂತ ಹೇಳಿ ನಮಗೆ ಪರ್ಮಿಷನ್ ಕೊಟ್ಟರು. ಯಾವ ಗೇಮ್ ಮಾಡ್ತೀರಾ ಮಗುಗೆ ಆಟ ಆಡಿಸಿ ಅಂತ ಹೇಳಿ. ಆಮೇಲೆ ಅವ್ನಿಗೆ ಏನು ಇಷ್ಟ ಆಗುತ್ತೋ ಅದನ್ನೆಲ್ಲ ಆಡಿಸಿ ಆನಂತರ ನಾವು ಕಾರ್ಡನ್ನು ತಗೊಂಡ್ವಿ. ಅವನಿಗಂತೂ ಈ ಥರ ಎಲ್ಲ ಗೇಮ್ಸ್ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಎಲ್ಲೇ ನೋಡಿದ್ರು ಕೂಡ ಆಟ ಆಡಬೇಕು ಅಂತಾನೆ. ನಾವು ಅಷ್ಟೇ ಅಲ್ವಾ, ಮಕ್ಕಳ ಖುಷಿಗಾಗಿ ಏನೆಲ್ಲ ಮಾಡ್ತೀವಿ. ಸೊ ಹಾಗಾಗಿ ಅವನಿಗೂ ಖುಷಿ ಆಗುತ್ತೆ ಅಂತ ಹೇಳಿ ಅವ್ನಿಗೆ ಏನು ಇಷ್ಟನೋ ಅದೇ ಗೇಮ್ನ ಮೊದಲು ಆಟ ಆಡಿಸಿದ್ವಿ. ಆನಂತರ ನಾವು ಆಟ ಆಡಿದ್ರೆ ಆಯಿತು ಅಂತ ಹೇಳಿ. ಅಪ್ಪ ಅಮ್ಮ ಎಷ್ಟೇ ಬ್ಯುಸಿ ಇದ್ರೂ ಒಂದಷ್ಟು ಸಮಯನ ಮಕ್ಕಳಿಗಾಗಿ ಕೊಟ್ಟಾಗ ಅವರು ಪಡೋವಂಥ ಖುಷಿ ಇದೆಯಲ್ಲ, ಅದು ಯಾವುದನ್ನೇ ಕೊಟ್ಟರು ಅದನ್ನು ಕೊಂಡ್ಕೊಳ್ಳೋದಕ್ಕೆ ಆಗೋದಿಲ್ಲ.
ನಮ್ಮ ಪಾಪು ಎಲ್ಲೇ ಹೋದರೂ ಅಷ್ಟೇ, ಈ ಥರ ಬೈಕ್, ಜೀಪ್, ಕಾರ್ ಅಂದರೆ ಸ್ವಲ್ಪ ಕ್ರೇಜ್ ಜಾಸ್ತಿ ಅವನಿಗೆ. ಹುಡುಗರಿಗೆ ಹಾಗೆ ಅಂತ ಅನಿಸುತ್ತೆ. ಎಲ್ಲೇ ಹೋದ್ರೂ ಈ ಥರದ್ದೇ ಗೇಮ್ನ ಅವನು ಇಷ್ಟಪಡ್ತಾನೆ. ಸೊ ಹಾಗಾಗಿ ಇದನ್ನೇ ಆಟ ಆಡಿಸಿದ್ವಿ. ಅವನಿಗೆ ಯಾವ್ದು ಇಷ್ಟನೋ ಅದನ್ನೇ ಆಡಲಿ ಅಂತ ಹೇಳಿ ತುಂಬಾ ಖುಷಿಪಟ್ಟ, ಅಷ್ಟೇ ಎಂಜಾಯ್ ಮಾಡ್ದ. ಮಕ್ಕಳ ಖುಷಿಗಾಗಿ ಎಲ್ಲ ನಾವೆಲ್ಲನೂ ಮಾಡೋದು. ಸೊ ಹಾಗಾಗಿ ಆ ಮಕ್ಕಳ ಜೊತೆ ನಾವು ಕೂಡ ಮಕ್ಕಳಾಗಿ ಆಡೋದ್ರಿಂದ ಮಕ್ಕಳ ಬೆಳವಣಿಗೆ ಕೂಡ ತುಂಬಾ ಚೆನ್ನಾಗಿರುತ್ತೆ ಹಾಗೂ ಅವ್ರ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಭಾವನೆ. ಹಾಗೆಯೇ ಸ್ವಲ್ಪ ಗೇಮ್ ಆಟ ಆಡಿದ ನಂತರ ಹಸುವಾಗ್ತಿದೆ ಅಂತ ಹೇಳ್ದೆ. ಯಾಕಂದರೆ ಮಧ್ಯಾಹ್ನ ಅವನು ಊಟ ಕೂಡ ಸರಿಯಾಗಿ ಮಾಡಿರಲಿಲ್ಲ ಕೋಪ ಮಾಡಿಕೊಂಡು. ಸೊ ಐಸ್ ಕ್ರೀಮ್ ಬೇಕು ಅಂತ ಕೇಳ್ದ, ಹಾಗಾಗಿ ಐಸ್ ಕ್ರೀಮ್ನ ಕೂಡ ಕೊಡಿಸಿದ್ವಿ. ಹೇಗಿತ್ತು ಟೇಸ್ಟ್ ಅಂತೂ ಗೊತ್ತಿಲ್ಲ, ಬಟ್ ಎಂಜಾಯ್ ಮಾಡ್ಕೊಂಡಂತೂ ತಿಂತಾ ಇದ್ದ, ಅದೇ ಖುಷಿ ನಮಗೆ. ಹಾಗೆಯೇ ನಾವು ಕೂಡ ಜ್ಯೂಸ್ ತಗೋಣ ಅಂತ ಹೇಳಿ ಜ್ಯೂಸ್ ತಗೊಂಡ್ವಿ. ಬಟ್ ಹೆಸ್ರಿಗಷ್ಟೇ ಮಾಲ್ ಅಂತ ಹೇಳ್ಬೋದು, ಹೊರ್ಗಡೆ ಇರೋಷ್ಟು ಟೇಸ್ಟ್ ಕೂಡ ಅಲ್ಲಿ ಇರೋದಿಲ್ಲ. ಆರೆಂಜ್ ಜ್ಯೂಸ್ ಹುಳಿ ಇದ್ದರೆ ವಾಟರ್ ಮೆಲನ್ ಜ್ಯೂಸ್ ಸಪ್ಪೆ ಇತ್ತು, ಟೇಸ್ಟ್ ಅಷ್ಟಕ್ಕಷ್ಟೇ. ಬಟ್ ತಗೊಳ್ಳೋದು ತಗೊಬಿಟ್ಟಿದ್ದೀವಲ್ಲ, ಅಷ್ಟೊಂದು ಅಮೌಂಟ್ನ ಪೇ ಮಾಡಿ ಅಂತ ಹೇಳಿ ಹೇಗೋ ಕುಡಿದ್ವಿ.
ಏ, ಚೆಲ್ತಿ ಇರಮ್ಮ, ಐಸ್ ಕ್ರೀಮ್ ಫಸ್ಟ್ ಖಾಲಿ ಮಾಡ್ತೀನಿ ಲಕ್ಷ್ಮಿ.
ಇವಾಗ ಜ್ಯೂಸ್ ಎಲ್ಲ ಕುಡ್ಕೊಂಡು ಮತ್ತೆ ಗೇಮ್ನ ಸ್ಟಾರ್ಟ್ ಮಾಡಬೇಕು. ಒಂದಷ್ಟು ಗೇಮ್ಗಳನ್ನ ಆಡಬೇಕು ಅಂತ ನನ್ನ ತಲೆಯಲ್ಲಿದೆ. ಬಟ್ ನನ್ನ ಮಗ ಯಾವಾಗ ಹೋದ್ರೂ ಅಷ್ಟೇ, ನಾವು ಯಾವ ಗೇಮ್ ಆಡ್ತೀವಿ ಅದನ್ನೇ ಆಡಬೇಕು ಅಂತ ಹಠ ಮಾಡ್ತಾನೆ. ಬಟ್ ಮಕ್ಕಳಿಗೆ ಇಷ್ಟು ಏಜ್ ಅಂತ ಲಿಮಿಟ್ ಇರುತ್ತೆ, ಹೈಟ್ ಕೂಡ ಚೆಕ್ ಮಾಡ್ತಾರೆ. ಚಿಕ್ಕ ಮಕ್ಕಳಿಗೆ ಯಾವ ಗೇಮ್ ಇರುತ್ತೆ ಅಷ್ಟೇ, ಎಲ್ಲ ಗೇಮ್ಗೂ ಮಕ್ಕಳು ಅವೈಲಬಲ್ ಇರೋದಿಲ್ಲ. ಸೊ ಈ ಥರದ ಗೇಮ್ ಎಲ್ಲ ನಂಗೆ ತುಂಬಾ ಇಷ್ಟ. ಹೇಗೋ ಸಮಾಧಾನ ಮಾಡಿ ಹಸ್ಬೆಂಡ್ ಅವನನ್ನು ಕರ್ಕೊಂಡಿದ್ರು. ನಾನು ಮತ್ತು ನನ್ನ ಸಿಸ್ಟರ್ ಇಬ್ಬರು ಕೂಡ ಆಟ ಆಡಿದ್ವಿ. ತುಂಬಾ ಚೆನ್ನಾಗಿರುತ್ತೆ ಈ ಥರದ್ದು, ನಂಗಂತೂ ಸಖತ್ ಇಷ್ಟ ಆಗುತ್ತೆ. ತುಂಬ ಎಂಜಾಯ್ ಮಾಡ್ಬೋದು ಅಂತಲೇ ಹೇಳ್ಬೋದು ಈ ಥರದ್ದೆಲ್ಲ.
ಸೊ ಮನೆಗೆ ಬರೋದು ಇಷ್ಟೊತ್ತಾಯಿತು. ಜಸ್ಟ್ ಇವಾಗ ತಾನೇ ಬಂದ್ವಿ. ಜಸ್ಟ್ ಫೇಸ್ ವಾಶ್ ಮಾಡಿದ್ದೀನಿ ಅಷ್ಟೇ. ಇನ್ನೇನು ಫ್ರೆಶ್ ಅಪ್ ಆಗಬೇಕು ಇವಾಗ, ಡ್ರೆಸ್ ಎಲ್ಲ ಚೇಂಜ್ ಮಾಡಿ. ತುಂಬ ಮಳೆ, ಸಿಕ್ಕಾಪಟ್ಟೆ ಮಳೆ. ನಾವು ಯಾವತ್ತು ಹೊರಗಡೆ ಹೋದರೂ ಮಳೆ ಬರ್ತಾನೆ ಇದೆ. ಸೊ ಹೊರಗಡೆ ಊಟ ಮಾಡೋದಕ್ಕೆ ಆಗಲಿಲ್ಲ. ಕಾರ್ ಪಾರ್ಕಿಂಗ್ ಎಲ್ಲ ಕಷ್ಟ ಆಗುತ್ತೆ ಅಂತ ಹೇಳಿ, ಟೈಮ್ ಬೇರೆ ಆಗಿದೆ ಅಂತ ಹೇಳಿ ಬಂದ್ಬಿಟ್ವಿ. ಇವಾಗ ಜಸ್ಟ್ ಆರ್ಡರ್ ಮಾಡಿದ್ದೀವಿ. ನಾನು ಅಡುಗೆ ಕೂಡ ಮಾಡಿಲ್ಲ ಮಧ್ಯಾಹ್ನ. ಸೊ ಹಾಗಾಗಿ ಇವಾಗ ಊಟ ಮಾಡಿ ಪಾಪು ಕೂಡ ಊಟ ಮಾಡಿಸ್ಬೇಕು. ನಮ್ಮ ಪಾಪು ಹೊಟ್ಟೆ ಹಸುವಾಗ್ತಿದೆ ಅವನಿಗೆ, ಪಾಪ ಟಿವಿ ನೋಡ್ತಾ ಇದ್ದಾನೆ. ಅವನಿಗೆ ಊಟ ತಿನ್ನಿಸಿ ನಾವು ಕೂಡ ಊಟ ಮಾಡಿ ಮಲ್ಕೋಬೇಕು. ತುಂಬಾ ಬೆಳಿಗ್ಗೆ 11 ಗಂಟೆಗೆ ಮನೆ ಬಿಟ್ಟಿದ್ದು, ಇಷ್ಟೊತ್ತಾಯಿತು. ತುಂಬಾ ಟಯರ್ಡ್ ಅಂತ ಅನ್ನಿಸ್ತಿದೆ. ಸೊ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಬಾಯ್, ಗುಡ್ ನೈಟ್ ಆಲ್.